ಹಾಡಿನ ಮೂಲಕ ಬೆಂಗಳೂರು ರಸ್ತೆಯ ಗುಣಗಾನವನ್ನ ಮಾಡಲಾಗಿದೆ. ಕಾಣದ ರಸ್ತೆಗೆ ಹಂಬಲಿಸಿದೆ ಮನ ಅಂತೇಳಿ ಹಾಡು ಹಾಡಿದ್ದಾರೆ. ರಸ್ತೆಯಲ್ಲಿ ಗುಂಡಿಯನ್ನ ನೋಡಲೇ ಇಲ್ಲ, ಗುಂಡಿಯಲ್ಲೇ ರಸ್ತೆಯನ್ನ ಕಾಣಲಿ ಅಂತ ಹೇಳಿ ಇಲ್ಲಿ ಹಾಡನ್ನ ಹಾಡಿದ್ದಾರೆ. ಅಂದ್ರೆ ಹಾಡು ಹೇಳೋದ್ರ ಮೂಲಕ ಬೆಂಗಳೂರಿನ ರಸ್ತೆಯ ಸ್ಥಿತಿ ಯಾವ ರೀತಿ ಆಗಿದೆ ಅಂತ ಹೇಳಿ ಇಲ್ಲಿ ಉಲ್ಲೇಖಿಸಿದ್ದಾರೆ. ವರ್ತೂರು ಪಣತ್ತೂರು ರಸ್ತೆ ಸಂಪೂರ್ಣ ಗುಂಡಿಮಯವಾಗಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಹಾಗಾಗಿ ಹಾಡು ಹೇಳುವುದರ ಮೂಲಕ ಅಧಿಕಾರಿಗಳ ಗಮನ ಸೆಳೆಯುವಂತ ಪ್ರಯತ್ನವನ್ನ ಮಾಡಲಾಗಿದೆ. ಅಧಿಕಾರಿಗಳಿಗೆ ರಸ್ತೆಯ ಗುಂಡಿಯ ಬಗ್ಗೆ ಸಾರ್ವಜನಿಕರು ಎಚ್ಚರಿಸ್ತಾ ಇದ್ದಾರೆ.
ಕಾಣದ ರಸ್ತೆಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ ರಸ್ತೆಯನ್ನು ನೋಡಬಲ್ಲೆನೆ ಒಂದು ದಿನ. ರಸ್ತೆಯಲ್ಲಿ ಕುಣಿಗಲ ನೋಡಲೇ, ಗುಂಡಿಯಲ್ಲಿ ರಸ್ತೆಯ ಕಾಣಲೇ, ನಾ ಎಲ್ಲಿ ಬೀಳುವೆನೋ ಅಲ್ಲೇ ನನ್ನ ತಿಥಿಯಾಗುವುದು. ಹಂಗಾಗಿಯೇ ಬಿದ್ದರೂ ಕಾರೊಳಗೆ ಬೀಳಲಿ ಅಂತ ಟೂ ವೀಲರನ್ನು ಬಿಟ್ಟು ಕಾರಲ್ಲೇ ಓಡಾಡುತ್ತಿರುವ ಬಳಗೆರೆಯ, ಪಣತೂರಿನ, ವರ್ತೂರಿನ ನಿವಾಸಿಗಳು ಹಾಡುತ್ತಾರೆ, ಕಾಣದ ರಸ್ತೆಗೆ ಹಂಬಲಿಸಿದೆ ಮನ, ಕಾಣದ.
ಎಸ್, ಇನ್ನು ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಅಂದ್ರೆ ರಸ್ತೆ ಯಾವ ರೀತಿಯಾಗಿದೆ, ರಸ್ತೆ ಗುಂಡಿಮಯವಾಗಿದೆ ಅನ್ನೋದನ್ನ ಹಾಡಿನ ಮೂಲಕ ಸಾರ್ವಜನಿಕರು ಇಲ್ಲಿ ಅಧಿಕಾರಿಗಳ ಗಮನ ಸೆಳೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಗುಂಡಿಯಿಂದ ಸಂಚಾರಕ್ಕೆ ಭಾರಿ ಸಮಸ್ಯೆ ಆಗ್ತಾ ಇದೆ. ರಸ್ತೆಯ ಪರಿಸ್ಥಿತಿಗೆ ವಾಹನ ಸವಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಗುಂಡಿ ರಸ್ತೆಯಿಂದ ನಿತ್ಯ ವಾಹನ ಸವಾರರು ಪರದಾಡುವಂತಹ ಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಹಾಗಾಗಿ ಹಾಡಿನ ಮೂಲಕವಾಗಿ ಅಧಿಕಾರಿಗಳ ಗಮನ ಸೆಳೆಯುವಂತಹ ಪ್ರಯತ್ನ ಇದಾಗಿದೆ. ಇನ್ನಾದ್ರೂ ಕೂಡ ಸಂಬಂಧಪಟ್ಟಂತಹ ಅಧಿಕಾರಿಗಳು ಕ್ರಮವನ್ನ ವಹಿಸ್ತಾರಾ ಅಂತ ಹೇಳಿ ಕಾದು ನೋಡಬೇಕಿದೆ. ಹಾಡಿನ ಮೂಲಕ ಅಧಿಕಾರಿಗಳಿಗೆ ವಾಹನ ಚಾಲಕರು ಈ ರೀತಿಯಾದಂತಹ ಪ್ರಶ್ನೆಯನ್ನ ಕೇಳಿದ್ದಾರೆ. ವರ್ತೂರು ಪಣತ್ತೂರು ರಸ್ತೆ ಸಂಪೂರ್ಣವಾಗಿ ಗುಂಡಿಮಯವಾಗಿದೆ.
ವೈಟ್ ಟಾಪಿಂಗ್ ಹಾಕ್ತಿರೋ ನೋಡ್ಕೊಳ್ಳಿ ಡಿ ಕೆ ಶಿವಕುಮಾರ್ ಸಾಹೇಬ್ರೇ. ಓಕೆ, ಕಾಣದ ರಸ್ತೆಗೆ.